Hi guys, welcome back to Kashvija Kannada vlogs. ನಾನು ನಿಮ್ಮ ಭವ್ಯ ಮಂಜುನಾಥ್. ಸೊ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ನನ್ನ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಸಂಡೇ ಲಾಗ್ ಆಗಿರುತ್ತೆ. ಸೊ ಸಂಡೇ ಮೆಂತ್ಯ ಬಾತ್ ಮಾಡೋಣ ಅಂಥೇಳಿ ಮಾಡ್ತಾಯಿದ್ದೀವಿ. ಅದಕ್ಕೋಸ್ಕರ ಸೊಪ್ಪೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದಾರೆ ನಮ್ಮ ಅತ್ತೆ ಮತ್ತು ನಮ್ಮ ಮಮ್ಮಿ ಇಬ್ಬರೂ. ಮೆಂತ್ಯ ಸೊಪ್ಪು, ಪುದೀನ, ಕೊತ್ತಂಬರಿ, ಸ್ವಲ್ಪ ಮೆಂತ್ಯ ಬಾತ್ ಬೇಕಾಗಿರೋ ಐಟಮ್ಸ್ನೆಲ್ಲ ರೆಡಿ ಮಾಡಿ ಪ್ರಿಪೇರ್ ಮಾಡಿಕೊಡ್ತಾ ಇದ್ದಾರೆ. ಯಾರಿಗೆ ಪ್ರಿಪೇರ್ ಮಾಡಿಕೊಡ್ತಾ ಇದ್ದಾರೆ ಅಂತ ಹೇಳಿದ್ರೆ ನಮ್ಮ ಅಮ್ಮಂಗೆ ಪ್ರಿಪೇರ್ ಮಾಡಿಕೊಡ್ತಾ ಇದ್ದಾರೆ. ಅವರು ಇಲ್ಲಿ ಏನೇನು ಬೇಕು ಟಿಫನ್ಗೆ ಅದನ್ನೆಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ ಒಳಗಡೆ. ಬರೀ ಮೆಂತ್ಯ ಪಲಾವ್ ಒಂದೇ ಮಾಡ್ತಾಯಿಲ್ಲ, ಬೇರೆ ಬೇರೆ ಅಡುಗೆನೂ ಮಾಡ್ತಾಯಿದ್ದಾರೆ. ಅದಕ್ಕೋಸ್ಕರ ನಮ್ಮ ಅತ್ತೆ ಮತ್ತು ನಮ್ಮ ಮಮ್ಮಿ ಇಬ್ಬರು ಹೆಲ್ಪ್ ಮಾಡ್ತಾಯಿದ್ದಾರೆ. ನಾನು ಒಂದು ಸ್ವಲ್ಪ ಬೆಳ್ಳುಳ್ಳಿ ಎಲ್ಲ ಬಿಡಿಸ್ಕೊಟ್ಟು ಇವಾಗ ಫ್ರೀ ಆದೆ. ಹಾಗೆಯೇ ನನ್ನ ಮಗಳಿಗೂ ಕೂಡ ಹಾಲನ್ನ ಕಾಯಿಸಿಟ್ಕೊಂಡಿದ್ದಾರೆ. ಸಂಡೇ ಎದ್ದಿರೋದು ಲೇಟ್ ಆಗಿರೋದ್ರಿಂದ ಅವಳಿಗೂ ಸ್ವಲ್ಪ ಇವತ್ತು ಹಾಲು ಕೊಡ್ತಾ ಇರೋದು ಲೇಟು. ಕೆಲವೊಂದು ಸಲ ಅವಳು ಲೇಟಾಗಿ ಎದ್ದಿರ್ತಾಳೆ ಎದ್ದೇಳೋದೇ ನಾರ್ಮಲ್ ಡೇಸಲ್ಲಿ, ಕೆಲವೊಂದು ಸಲ ಬೇಗ ಎದ್ದಿರ್ತಾಳೆ. ಅವಳು ಇಲ್ಲೇ ಆಟ ಆಡ್ತಾ ಕೂತಿದ್ದಾಳೆ. ನಾನೆಲ್ಲ ಬೆಳ್ಳುಳ್ಳಿ ಬಿಡಿಸಿಟ್ಟು ಬಂದಿದ್ದೆ, ಅದನ್ನೆಲ್ಲ ಎತ್ಕೊಂಡು ಆಟ ಆಡ್ತಾ ಇದ್ದಾಳೆ. ಸ್ವಲ್ಪ ಹೊತ್ತು ಬಿಡಿಸಿದ್ಲು, ಅವಳಿಗೂ ಸಾಕಾಯಿತು. ಅದೇ ಬೆಳ್ಳುಳ್ಳಿ ತಗೊಂಡು ಆಟ ಆಡ್ತಾ ಕೂತ್ಕೊಂಡಿದ್ದಾಳೆ ಇಲ್ಲಿ.
Welcome ಹೇಳು, ಅದೆಲ್ಲ ಮಾಡಬೇಡ, ನಾಚಿಕೆ ಆಗೋಯ್ತಾ? ಹೇಗಿದ್ದೀರಾ ಕೇಳು ಅಲ್ಲಿ. ಯಾಕೆ ಯಾವಾಗೂ ಕೇಳಲ್ಲ ಅಂತೀಯ? ಬರೀ ಹಾಯ್ ಹೇಳ್ತಾರಾ? ಮಾತಾಡಬೇಕು, ಮಾತಾಡು ಅಲ್ಲಿ. ಹ್ಞೂ ಮಾತಾಡು ಪಾಪು. ಹೇಗಿದ್ದೀರಾ? ಬನ್ನಿ, ನಮ್ಮ ದೇವಸ್ಥಾನದಲ್ಲಿ ಹಬ್ಬ ಇವತ್ತು. ದೀಪ ಹಚ್ತವ್ರೆ ದೇವಸ್ಥಾನದಲ್ಲಿ ಇವತ್ತು, ಬನ್ನಿ ಎಲ್ರು.
ಕೊಡ್ಲೇ ಇಲ್ಲಿ
ದೀಪ ಹಚ್ತವ್ರೆ, ಹಬ್ಬ ಅಲ್ವಾಪ್ಪ ಇವತ್ತು? ನಮ್ಮೂರಲ್ಲಿ ಹಬ್ಬ ಮಾಡ್ತಾ ಇದೀವಿ ನಾವು, ದೀಪೋತ್ಸವ ಮಾಡ್ತಾ ಇದೀವಿ ದೇವಸ್ಥಾನದ ಹತ್ರ, ಚಾಮುಂಡೇಶ್ವರಿ ದೇವಸ್ಥಾನದಲ್ಲಿ. ಹ್ಮ್ ಹೋಗೋಣ ನಾವೂನು. ಹಾಂ ಹೋಗೋಣ, ಆಮೇಲಿಂದ ಸ್ನಾನ ಎಲ್ಲ ಮಾಡಿಕೊಂಡು ಹೋಗೋಣ. ಯಾಕಮ್ಮ ಬೇಡ?
ಎರಡು ಗಂಟೆಗೆಲ್ಲ ಊಟ ಆಯ್ತದೆ.
ಏನಂತ ಕಳಿಸ್ತೀಯ? ಹೋಗಪ್ಪ ನೀನು, ಹೋಗಪ್ಪ ನೀನು, ಹೋಗಪ್ಪ ನೀನು.
ಆವಾಗಲೇ ಹಾಲು ಕಾಯಿಸಿಟ್ಟಿದ್ರು ನಮ್ಮಮ್ಮ ಅಂತ ಹೇಳಿದ್ನಲ್ಲ, ಅದೆಲ್ಲ ಸ್ವಲ್ಪ ಬಿಸಿ ತಣ್ಣಗಾದ್ಮೇಲೆ, ಬೆ ಅಂದರೆ ಅವಳಿಗೆ ತುಂಬ ಬಿಸಿ ಕೊಡಲ್ಲ, ತಣ್ಣಗೂ ಕೂಡ ಕೊಡಲ್ಲ, ನಾವು ಒಂದು ಮೀಡಿಯಮ್ ಆಗೇ ಕೊಡ್ತೀವಿ, ಕುಡಿತಾಳೆ ಅವಳು. ಅದು ಸ್ವಲ್ಪ ತಣ್ಣಗಾದ್ಮೇಲೆ ಕೊಟ್ಟಿರೋ ಅಂಥದ್ದು ಹಾಲು ಕುಡಿಯೋದಕ್ಕೆ. ಅವ ಒಂದೊಂದು ಸಲ ಬಾಟ್ಲು ನೋಡಿಬಿಟ್ರೆ ಅವಳು ಇವಾಗಲೂ ಕೂಡ ಬಾಟ್ಲನ್ನೇ ಕೇಳ್ತಾಳೆ ಹಾಲು ಕುಡಿಯೋದಕ್ಕೆ, ಇಲ್ಲಾಂದರೆ ಗ್ಲಾಸಲ್ಲೇ ಕುಡಿತಾಳೆ. ತುಂಬ ಸಲ ಏನು ಬಾಟಲ್ ಕೊಡಲ್ಲ, ನೋಡಿಬಿಟ್ರೆ ಅವಳೇನಾದ್ರೂ ನೋಡಿದ್ರೆ ಮಾತ್ರ ಕೇಳ್ತಿರ್ತಾರೆ. ಇಲ್ಲಿ ನಮ್ಮ ಅತ್ತೆ ವಡೆಗೆ ಅಂತ ಹೇಳಿ ಎಲ್ಲ ಈರುಳ್ಳಿ ಹೆಚ್ಕೊತಾ ಇದ್ದಾರೆ, ಕಾಳು ಕೂಡ ನೆನೆಸಿಟ್ಟಿದ್ದಾರೆ ನಮ್ಮಮ್ಮ. ಸ್ವಲ್ಪ ಅಡುಗೆ ಮನೆ ಎಲ್ಲ ಹಂಗಂಗೆ ಹರಡ್ದಂಗಿದೆ, ಯಾಕೆ ಅಂದರೆ ಒಂದು ಅಡುಗೆ ಜೊತೆ ಇನ್ನೊಂದೊಂದು ಅಡುಗೆ ಮಾಡ್ತಾನೆ ಇದ್ದಾರೆ. ಹಾಗಾಗಿ ಸ್ವಲ್ಪ ಅಡುಗೆ ಮನೆ ಅಲ್ಲೊಂದು ಇಲ್ಲೊಂದು ಪಾತ್ರೆ ಹಂಗಂಗೆ ಉಳ್ಕೊಂಡಿದೆ, ಎಲ್ಲ ಆದಮೇಲೆ ಕ್ಲೀನ್ ಮಾಡಬೇಕು. ಇನ್ನೇನು ಮೆಂತ್ಯ ಬಾತ್ ಕೂಡ ರೆಡಿ ಆಗೋದಕ್ಕೆ ಬಂತು. ಹಾಗೆ ಸೈಡಲ್ಲಿ ಅಕ್ಕಿ ಕೂಡ ನೆನೆಸಿಟ್ಬಿಟ್ಟಿದ್ದಾರೆ ನಮ್ಮಮ್ಮ. ಕುದೀತಾ ಇರೋ ನೀರಿಗೆ ನೆನೆಸಿಟ್ಟಿರೋ ಅಕ್ಕಿ ಹಾಕ್ಬಿಟ್ರೆ ಬೇಗ ಆಗೋಗುತ್ತೆ, ಅದಕ್ಕೋಸ್ಕರ ಆ ಥರ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದಾರೆ. ಬೇಗ ಆಗಬೇಕು ಅಂದಾಗ ಈ ಥರ ಸ್ವಲ್ಪ ಅಕ್ಕಿ ನೆನೆಸಿಟ್ಕೊಬಿಟ್ರೆ ಚೆನ್ನಾಗಿರುತ್ತೆ. ಹಾಗೆ ಸ್ವಲ್ಪ ಉದುದ್ರಾಗೂ ಕೂಡ ಚೆನ್ನಾಗಾಗುತ್ತೆ. ಅನ್ನ ಕೂಡ ಬೇಯಬೇಕಾದ್ರೆ ಸೀದಿರಲ್ಲ. ಅಕ್ಕಿನೇ ಆವಾಗಲೇ ತೊಳೆದು ಹಾಕಿದ್ರೆ ಸ್ವಲ್ಪ ಬೇಯೋಕ್ಕೆ ಟೈಮ್ ತೊಗೊಳುತ್ತೆ, ಸ್ವಲ್ಪ ಕೆಳಗಡೆ ಕೂಡ ಸೀದೋಗಿರುತ್ತೆ. ಸ್ವಲ್ಪ ಈ ಥರ ನೆನೆಸು ನೆನೆಸ್ಬಿಟ್ಟು ಆಮೇಲೆ ಈ ಥರ ಅಕ್ಕಿನ ಆ್ಯಡ್ ಮಾಡ್ಕೊಳ್ಳೋದ್ರಿಂದ ನೀರಿಗೆ ಅಷ್ಟೊಂದು ಏನು ಸೀಯೋದಿಲ್ಲ ತಳ ಎಲ್ಲ. ಇವಾಗ ಅಕ್ಕಿನೂ ಕೂಡ ಎಲ್ಲ ಚೆನ್ನಾಗಿ ನೆಂದಿತ್ತು, ಕುದೀತಾ ಇತ್ತು ನೀರು. ಅದಕ್ಕೆ ನಮ್ಮಮ್ಮ ಅದಕ್ಕೆ ಆ ಅಕ್ಕಿನ ಆ್ಯಡ್ ಮಾಡ್ಕೊತಾ ಇದ್ದಾರೆ. ಸ್ವಲ್ಪ ಯಾರಾದ್ರು ಬಂದರೂ ಕೂಡ ಆಗುತ್ತಲ್ವ ಆ ಊಟಕ್ಕೆ, ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿ ಮಾಡ್ಕೊತಾ ಇದ್ದೀವಿ. ಹಾಗೆಯೇ ನಾವು ಇಲ್ಲಿ ಹಿಂದೆಗಡೆ ನಮಗೆ ಬಾಗಿಲಿದೆ, ಅಲ್ಲಿ ಸ್ವಲ್ಪ ಗಿಡಗಳೆಲ್ಲ ಹಾಕ್ಕೊಂಡಿದ್ದಾರೆ ನಮ್ಮಮ್ಮ. ಇವಾಗ ಅಲ್ಲಿ ಸತ್ತೆ ಎಲ್ಲ ಸ್ವಲ್ಪ ಬೆಳ್ಕೊಂಬಿಟ್ಟಿದೆ. ಅಲ್ಲಿ ಹಿಂದೆಗಡೆ ನಾವು ಈ ಥರ ಏನಾದರೂ ಸೊಪ್ಪು ಎಲ್ಲ ಸೋಸಿರೋದಿದ್ದರೆ ಗಿಡಗಳಿಗೇ ಹಾಕ್ತೀವಿ, ಅದು ಗೊಬ್ಬರ ಆಗುತ್ತೆ ಅಂತ. ಅದನ್ನೇ ಇಲ್ಲಿ ಹಿಂದೆಗಡೆ ಗಿಡ ಗಿಡಕ್ಕೆ ಹಾಗೆ ಹಾಕ್ತಾ ಇದ್ದಾರೆ. ನನ್ನ ಮಗಳು ಅದನ್ನು ಮಾಡ್ತೀನಿ ಅಂತ ಬಂದಿದ್ದಾಳೆ ನಮ್ಮ ಮಮ್ಮಿ ಜೊತೆ. ಇದು ಇದೇ ಥರ ಎಲ್ಲದರಲ್ಲೂ ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತಲೇ ಇರ್ತಾಳೆ ಅವಳು. ಏನು ಮಾಡೋದು, ತಡಿಯೋಕ್ಕಾಗೋದಿಲ್ಲ ಅಲ್ವಾ. ಹಾಗೇ ಮೆಂತ್ಯ ಬಾತ್ ಮಾಡ್ತಾಯಿದ್ದೀವಿ ಅಂತ ಹೇಳಿದ್ನಲ್ಲ, ಅದಕ್ಕೆ ಚಟ್ನಿ ಕೂಡ ರೆಡಿ ಮಾಡಿಕೊಂಡ್ರು ನಮ್ಮಮ್ಮ. ನಮ್ಮಮ್ಮ ಅಂತೂ ನಿಜವಾಗ್ಲೂ ಅಡುಗೆಲಿ ಫುಲ್ಲು ಫಾಸ್ಟಾಗಿ ಮಾಡ್ತಿರ್ತಾರೆ. ನಮಗಂತೂ ನಿಜವಾಗ್ಲೂ ಅಷ್ಟು ಫಾಸ್ಟಾಗಿ ಮಾಡೋಕ್ಕೆ ಬರೋಲ್ಲ. ಒಂದ್ರ ಜೊತೆ ಇನ್ನೊಂದು ಕೂಡ ರೆಡಿ ಮಾಡ್ಕೊಂಡಿರ್ತಾರೆ ಅವರು. ಅದು ಯಾವ ಥರ ಮಾಡ್ತಾರೆ ಅಂತ ನನಗಂತೂ ಗೊತ್ತಿಲ್ಲ. ಇದ್ರ ಜೊತೆ ಮಧ್ಯಾಹ್ನಕ್ಕೆ ಅಂತ ಹೇಳಿ ತಿಳಿ ಸಾರಿಗೆ ಬೇಳೆ ಎಲ್ಲ ಹಾಕಿ ಒಂದು ಕಡೆ ಕೂಕ್ಸ್ ಕೂಡ ಇಟ್ಕೊಂಡಿರು, ಅದನ್ನು ಕೂಡ ಅಲ್ಲಿ ಸೈಡಲ್ಲಿ ರುಬ್ಬಿಟ್ಕೊಂಡಿದ್ದಾರೆ ಆಲ್ರೆಡಿ. ಅದಕ್ಕೆ ಒಗ್ಗರಣೆ ಕೂಡ ಇವಾಗ ಹಾಕ್ತಾಯಿದ್ದಾರೆ. ಎಲ್ಲ ಅಟ್ ಎ ಟೈಮ್ ಮಾಡ್ತಾರೆ. ಅದು ಯಾವ್ಯಾವ ಥರ ಟೈಮ್ ಮೇಂಟೈನ್ ಮಾಡ್ಕೊಂಡು ಅವ್ರು ಮಾಡ್ತಾರೆ ಅಂತ ನಿಜವಾಗ್ಲೂ ಗೊತ್ತಿಲ್ಲ. ನನಗಂತೂ ಇಷ್ಟೊಂದು ಟೈಮ್ನ ಅಡ್ಜಸ್ಟ್ ಮಾಡಿಕೊಂಡು ಒಂದೇ ಟೈಮಲ್ಲಿ ಇಷ್ಟೊಂದು ಅಡುಗೆಗಳನ್ನ ಮಾಡ್ಕೊಳ್ಳೋದಂತೂ ನಿಜವಾಗ್ಲೂ ಬರೋದಿಲ್ಲ ಅವ್ರ ಥರ.
ಮಾಡ್ತೀನಿ, ಇಲ್ಲ ಅಂತಲ್ಲ, ಒಂದೊಂದೇ ಸಲ ನಾನು ಎರಡು ಮೂರು ಅಡುಗೆನ ಮಾಡ್ತೀನಿ. ಆದರೆ ಫಾಸ್ಟಾಗಂತೂ ಮಾಡೋಕ್ಕಾಗೋದಿಲ್ಲ. ಇವರು ತುಂಬ ಫಾಸ್ಟಾಗಿ ಫಾಸ್ಟಾಗಿ ಮಾಡ್ತಾಯಿದ್ರು. ಏಕೆಂದರೆ ದೇವಸ್ಥಾನ ಹತ್ರ ಹೋಗಿ ಬರೋಣ ಸ್ವಲ್ಪ ಬೇಗ, ಬೆಳಿಗ್ಗೆ ಯಾವ ಥರ ರೆಡಿ ಮಾಡಿದ್ದಾರೆ ನೋಡ್ಕೊಂಬರೋಣ ಅಂತೆಲ್ಲ ಅಂದ್ಕೊತಾ ಇದ್ವಿ. ಆಲ್ರೆಡಿ ಟೈಮ್ <laughs> ಬೇರೆ ಲೇಟ್ ಆಗಿತ್ತು, ಅದಕ್ಕೋಸ್ಕರ ಎಲ್ಲನೂ ಬೇಗ ಬೇಗ ಮಾಡ್ತಾಯಿದ್ರು ನಮ್ಮಮ್ಮ ಅಡುಗೆಗಳನ್ನ. ಇನ್ನು ಸಾಂಬಾರು ಕೂಡ ಒಗ್ಗರಣೆ ಎಲ್ಲ ಹಾಕಾದರೆ ಆಲ್ಮೋಸ್ಟು ಅಡುಗೆ ಕೂಡ ಆದಂಗೆ. ಇನ್ನು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ನಾವು ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗೋದು ಬ್ಯಾಲೆನ್ಸು ಟಿಫನ್ ಎಲ್ಲ ತಿನ್ಕೊಂಡು ಈ ಕಡೆ ಸಾಂಬಾರೆಲ್ಲ ಮಾಡ್ಕೊಂಡೆಲ್ಲ ಆದಮೇಲೆ ಆವಾಗಲೇ ವಡೆಗೆ ಈರುಳ್ಳಿ ಹಚ್ತಾಯಿದ್ರು ಅಂತ ಹೇಳಿದ್ನಲ್ಲ ನಮ್ಮತ್ತೆ. ಸೊ ಅದನ್ನು ನಮ್ಮಮ್ಮ ಇವಾಗ ಎಲ್ಲ ಕಲಸಿಟ್ಕೊತಾ ಇದ್ದಾರೆ. ಟಿಫನ್ಗೇ ವಡೆ ಮಾಡ್ಕೊಳ್ಳೋಣ ಅಂತ ಹೇಳಿ ರೆಡಿ ಮಾಡ್ಕೊತಾ ಇದ್ವಿ. ಮೆಂತ್ಯ ಬಾತ್ ಜೊತೆ ಚೆನ್ನಾಗಿರುತ್ತೆ ನೆಂಚ್ಕೊಳ್ಳೋಕ್ಕೆ ಅಂತ. ಹಾಗೇನೆ ನಮ್ಮ ಅತ್ತೆಯವರು ಕೂಡ ಇಲ್ಲಿ ಸೊಪ್ಪೆಲ್ಲ ಬಿಡಿಸಿಟ್ಬಿಟ್ಟು, ಅವರು ನಮ್ಮ ನಮ್ಮೂರೇ ಒಬ್ಬರತ್ತೆ, ಅಲ್ಲಿ ಎಲ್ಲ ಪೂಜೆ ಎಲ್ಲ ಮಾಡಿಬಿಟ್ಟು ಬರ್ತೀವಿ ನಾವು ಕೂಡ ರೆಡಿಯಾಗಿ, ಅದಾದಮೇಲೆ ದೇವಸ್ಥಾನಕ್ಕೆ ಹೋಗೋಣ ಅಂತೇಳಿ ಅವರು ಮನೆ ಹತ್ರ ಹೋದರು ಪೂಜೆ ಮಾಡಿ ಬರೋದಕ್ಕೆ. ಅಷ್ಟರಲ್ಲಿ ನಾವು ಈ ಕೆಲಸಗಳೆಲ್ಲ ಸ್ವಲ್ಪ ಬ್ಯಾಲೆನ್ಸ್ ಇತ್ತಲ್ಲ, ಆ ಕೆಲಸಗಳೆಲ್ಲ ಮುಗಿಸ್ಕೊತಾ ಇದ್ವಿ. ಇನ್ನು ಈ ಕೆಲಸಗಳೆಲ್ಲ ಮುಗಿಸ್ಕೊಂಡು ಚಾಮುಂಡೇಶ್ವರಿ ದೇವಸ್ಥಾನದ ಹತ್ರ ಹೋಗೋಷ್ಟರಲ್ಲಿ ಎಷ್ಟೊತ್ತಾಗುತ್ತೆ ಗೊತ್ತಿಲ್ಲ. ಆದಷ್ಟು ಬೇಗ ಬೇಗ ಕೆಲಸಗಳನ್ನ ಮಾಡ್ಕೊತಾ ಇದ್ದೀವಿ, ಬೇಗ ಹೋಗಿ ಬರೋಣ ನೋಡೋಣ ಅಂತ ಅಂದ್ಕೊಂಡು. ಹಾಗೆಯೇ ಇಲ್ಲಿ ಒಂದು ಕಡೆ ಮೆಂತ್ಯ ಬಾತ್ ಕೂಡ ರೆಡಿ ಆಗಿತ್ತು, ಕುಕ್ಕರೆಲ್ಲ ಆರಿತ್ತು. ಅದಕ್ಕೆ ನನ್ನ ಮಗ್ಳಿಗೆ ಸ್ವಲ್ಪ ತಿನ್ನಿಸ್ಬಿಡೋಣ, ಬೇಗ ಟೈಮ್ ಆಗಿದೆಯಲ್ಲ ಅಂತ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಆ ಥರ ಅಕ್ಕಿ ನೆನೆಸ್ಬಿಟ್ಟು ಹಾಗೆ ನೀರು ಕುದಿಬೇಕಾದ್ರೆ ಆ್ಯಡ್ ಮಾಡಿಕೊಂಡ್ರೆ ಚೆನ್ನಾಗಿ ಮಿಕ್ಸ್ ಆಗಿರುತ್ತೆ ಅದು ಒಳಗಡೆ ಎಲ್ಲ ಮಸಾಲೆ. ಒಂದೊಂದು ಸಲ ತುಂಬ ಮೇಲ್ಗಡೆನೇ ಉಳ್ಕೊಂಬಿಟ್ಟಿರುತ್ತೆ, ಆ ಥರ ಎಲ್ಲ ಏನು ಉಳ್ಕೊಳ್ಳಲ್ಲ ಆ ಥರ ಆ್ಯಡ್ ಮಾಡ್ಕೊಳ್ಳೋದ್ರಿಂದ ನಾವು. ಇವಾಗ ಫಸ್ಟು ನನ್ನ ಮಗಳಿಗೆ ಟಿಫನ್ ತಿನ್ನಿಸ್ಬಿಡೋಣ ಅಂತ ಪ್ಲೇಟ್ಗೆ ಹಾಕ್ಕೊತಾ ಇದ್ದೀನಿ. ಯಾಕೆಂದರೆ ಟೈಮ್ ಆಗಿತ್ತಲ್ವ, ಅವಳಿಗೂ ಹೊಟ್ಟೆ ಹಶ್ವಾಗ್ತಾ ಇರುತ್ತೆ. ಅದಕ್ಕೆ ಅವಳಿಗೆ ಫಸ್ಟ್ ತಿನ್ನಿಸ್ಬಿಟ್ಟು ಆಮೇಲೆ ರೆಡಿ ಮಾಡಿದ್ರಾಯಿತು ಅಂತ ಹೇಳಿ ಅವಳಿಗೆ ಪ್ಲೇಟ್ಗೆ ಹಾಕ್ಕೊತಾ ಇದ್ದೆ. ಅವಳು ಕೂಡ ಅಲ್ಲೇ ವೆಯ್ಟ್ ಮಾಡ್ತಾಯಿದ್ಲು, ನನ್ನ ಜೊತೆ ಇರ್ತಾಳೆ ನಾನು ಊರಿಗೆ ಹೋದರೆ, ನೀನು ಊಟ ಮಾಡಿಸು, ನೀನೇ ತಿನ್ನಿಸು, ನೀನೇ ಸ್ನಾನ ಮಾಡಿಸು ಅಂತ. ಸ್ವಲ್ಪ ದೂರ ಇರ್ತೀವಲ್ವ, ಹಾಗಾಗಿ ನಾವು ಜೊತೆಗೆ ಸೇರಿದಾಗ ಅವಳಿಗೆ ಒಂಥರ ಜಾಸ್ತಿ ಇಷ್ಟ ನಾನಂತಂದರೆ. ನನ್ನ ಜೊತೆನೇ ಇರ್ತಾಳೆ, ಅಮ್ಮ ನಿನ್ನ ಜೊತೆನೇ ಇರ್ತೀನಿ, ನೀನೇ ಊಟ ಮಾಡಿಸು, ನೀನೇ ಮಲಗಿಸ್ಕೊ ಅಂತೆಲ್ಲ ಅಂದ್ಕೊಂಡು. ಹಾಗೆಯೇ ಈ ಥರ ಆಟ ಆಡಿಸ್ಕೊಂಡು ತಿನ್ನಿಸಿದ್ರೆ ತಿನ್ಕೊಂಬಿಡ್ತಾಳೆ ಅವಳು ಊಟನ, ಅಷ್ಟೊಂದು ಹಠ ಮಾಡಲ್ಲ. ಫಸ್ಟು ಸ್ವಲ್ಪ ಚಿಕ್ಕವಳಿದ್ದಾಗ ತುಂಬ ಹಠ ಮಾಡ್ತಿದ್ಲು ಊಟ ಮಾಡೋದಕ್ಕೆ, ನಮಗಂತೂ ಸಾಕಾಗೋಗಿರ್ತಿತ್ತು ಊಟ ಮಾಡಿಸೋಷ್ಟರಲ್ಲಿ. ಆದರೆ ಇವಾಗೆಲ್ಲ ಆ ಥರ ಮಾಡಲ್ಲ. ಈ ಥರ ಎಲ್ಲ ಮಕ್ಳಿಗೆ ಆಟ ಆಡಿಸ್ಕೊಂಡು ನಾವು ಊಟ ಮಾಡಿಸಿದ್ರೆ ಚೆನ್ನಾಗಿ ಊಟ ಮಾಡ್ತಾರೆ. ಮಕ್ಕಳಿಗೆ ಎಂಟರ್ಟೈನ್ಮೆಂಟ್ ಕೊಡ್ತಾ ಇರಬೇಕು, ಆವಾಗಲೇ ಅನಿಸುತ್ತೆ ಅವ್ರು ಚೆನ್ನಾಗಿ ಊಟ ಮಾಡೋದು.
ಆಯ್ತಾ?
ಈಗ ತೂಗ್ಲ ಮತ್ತೆ?
ಅಲ್ಲಿ ಟ್ಯಾಂಕ್ ಕೇಳ್ಬಿಡಿ ಹಂಗೆ ಇವ್ರೆ ಯಜಮಾನ್ರೆ, ಕೇಳ್ಬಿಡಿ ಹಂಗೆ ಅವ್ರಿಗೆ.
ಹ್ಮ್, ನಗ್ಬೇಡ, ಅನ್ನ ಐತೆ ಬಾಯಲ್ಲಿ, ಆಯ್ತಾ? ಬಿಟ್ಬಿಡುತ್ತೆ. ಸಾಕು. ಹಾ ಜಶ, ಸಾಕಾ? ಬಿಡು, ಬಿದೋದ್ರೆ ನಿನ್.
ನನಗಂತೂ ಅವಳು ತುದಿಲಿ ಕೂತಿದ್ದಕ್ಕೆ ಎಲ್ಲಿ ಬಿದೋಗ್ತಾಳೋ ಅಂತ ಭಯ ಆಗ್ತಾಯಿತ್ತು. ಆದರೆ ಅವಳು ಇಲ್ಲ, ನೀನು ಜೋರಾಗಿ ತೂಗು ಜೋರಾಗಿ ತೂಗು ಅಂತ ಹೇಳಿ ತೂಗಿಸ್ಕೊತಾ ಇದ್ಲು. ಆ ಡೈಲಿ ಕೂತ್ಕೊಂಡು ಅವಳಿಗೆ ಆಟ ಆಡಿ ಆಡಿ ಚೆನ್ನಾಗಿ ಅಭ್ಯಾಸ ಆಗಿಬಿಟ್ಟಿದೆ ಅವಳಿಗೆ ಆಟ ಆಡೋದು, ಅದು ಉಯ್ಯಾಲೆ ಮೇಲೆ ಕೂತ್ಕೊಂಡು. ಅದಕ್ಕೆ ಅವಳಿಗೆ ಭಯ ಆಗ್ತಾಯಿರಲಿಲ್ಲ. ನನಗಂತೂ ತುಂಬ ಭಯ ಆಗ್ತಾಯಿತ್ತು ಅವಳಿಗೆ ಆ ಥರ ಆಟ ಆಡಿಸ್ಬೇಕಾದ್ರೆ. ಮತ್ತು ಇಲ್ಲಿ ನವೀನಣ್ಣ ಮತ್ತು ನಮ್ಮ ಅಪ್ಪಾಜಿ ಇಬ್ಬರೂ ಟಿಫನ್ ಮಾಡ್ತಾಯಿದ್ದಾರೆ. ಇವರು ನವೀನಣ್ಣ ಅಂತ ಹೇಳಿದ್ನಲ್ಲ, ಇವರು ನಮಗೆ ದೇವಸ್ಥಾನಕ್ಕೆ ಬಂದೇ ಪರಿಚಯ ಆಗಿರೋದು. ಇವರು ಬೆಂಗಳೂರಲ್ಲಿರೋದು. ಸೊ ಬೆಳಿಗ್ಗೆ ಬೇಗ ಬಂದಿದ್ದಾರೆ, ಅದಕ್ಕೋಸ್ಕರ ಇವ್ರಿಗೂ ಟಿಫನ್ ಆಗುತ್ತೆ ಅಂತ ಹೇಳಿ ಬೆಳಿಗ್ಗೆನೇ ರೆಡಿ ಮಾಡ್ಕೊಂಡಿದ್ವಿ. ಸೊ ಗೈಸ್, ಹೀಗೇ ನನ್ನ ಲಾಗ್ನ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ. ನಾನು ಮುಂದಿನ ಲಾಗ್ಗಳಲ್ಲಿ ನಿಮ್ಮ ಜೊತೆ ದೇವಸ್ಥಾನದಲ್ಲಿ ದೀಪೋತ್ಸವ ಯಾವ ರೀತಿ ಆಗ್ತಾಯಿದೆ, ತಯಾರು ಮಾಡ್ತಾಯಿದ್ದಾರೆ ಅಂಥೇಳಿ ಶೇರ್ ಮಾಡ್ಕೊತೀನಿ. Thank you to all, thank you so much.